ನಮಸ್ಕಾರ ವೀಕ್ಷಕರೇ, Sports dairies ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು. ಏಕೆಂತಂದರೆ ಇವತ್ತು ನಮ್ಮ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ದೇವೆ. 1000 ಅನ್ನೋದು it's just number ಅಂತ ನಮಗೂ ಸಹ ಗೊತ್ತು. ಆದರೆ ಸಣ್ಣ ಸಣ್ಣ ವಿಚಾರಗಳನ್ನು ನಾವು ನಮ್ಮ ಸಬ್ಸ್ಕ್ರೈಬರ್ಸ್ಗಳ ಜೊತೆ ಹಂಚ್ಕೊಳ್ತೀವಿ. ಆ ವಿಚಾರವಾಗಿ ನಾನು ಈ ವಿಚಾರವನ್ನು ಸಹ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಇನ್ನೊಂದು ಹೆಜ್ಜೆ ಮುಂದಿಟ್ಟು ನಾವು ಇವತ್ತಿನಿಂದ ಟಾಪ್ ಸ್ಟೋರೀಸ್ಗಳಂತ ಮಾಡ್ತಾ ಇದ್ದೀವಿ. ಕ್ರೀಡಾ ಜಗತ್ತಿಗೆ ಸಂಬಂಧಿಸಿದಂಥ ಟಾಪ್ ನ್ಯೂಸ್ಗಳನ್ನು ಅಪ್ಲೋಡ್ ಮಾಡಬೇಕಂತ ಅನ್ಕೊಂಡಿದ್ದೀವಿ. ಸೊ ಇವತ್ತಿನಿಂದ ಆ ಒಂದು ಹೊಸ ಪಯಣ ಆರಂಭ ಆಗ್ತಿದೆ. ಬನ್ನಿ, ಇವತ್ತಿನಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ನಂಬರ್ 1 ಸ್ಟೋರಿ ನೋಡೋದಾದರೆ ಆಸೀಸ್ ಟೆಸ್ಟ್ ಸರಣಿಯಿಂದ ಹಿರಿಯ ಆಟಗಾರ ಬೂಮ್ರಾ ಔಟ್. ಹೌದು ವೀಕ್ಷಕರೇ, ಮುಂಬರುವ ಆಸೀಸ್ ಸರಣಿಯಿಂದ ಜಸ್ಪ್ರೀತ್ ಬೂಮ್ರಾ ಅವರು ಔಟ್ ಆಗಿದ್ದಾರೆ. ಏಕೆಂದರೆ ಅವರು ಸಂಪೂರ್ಣವಾಗಿ ಫಿಟ್ ಆಗಿಲ್ಲ, ಹಾಗಾಗಿ ಜಸ್ಪ್ರೀತ್ ಬೂಮ್ರಾ ಅವರು ಔಟ್ ಆಗಿದ್ದಾರೆ. ಬೂಮ್ರಾ ಅವರು 100% ಫಿಟ್ ಆಗದ ಹೊರತು ಕಣಕ್ಕಿಳಿಸುವುದಿಲ್ಲ. ಆತನ ಸಂಪೂರ್ಣ ರಿಕವರಿಗೆ ಇನ್ನೂ ಒಂದು ತಿಂಗಳು ಬೇಕಾಗಬಹುದು. ಹೀಗಾಗಿ ಆಸೀಸ್ ವಿರುದ್ಧದ ಟೆಸ್ಟ್ ಸರಣಿ ಆಡುವುದು ಅನುಮಾನ ಅಂತ ಬಿಸಿಸಿಐನ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ಇನ್ನು ಇವತ್ತಿನ ಎರಡನೇ ಟಾಪ್ ನ್ಯೂಸ್ ನೋಡೋದಾದ್ರೆ, ಧೋನಿ ಮನೆಗೆ ಭೇಟಿ ಕೊಟ್ಟ ಟೀಮ್ ಇಂಡಿಯಾ ನಾಯಕ ಹಾರ್ದಿಕ್ ಪಾಂಡ್ಯ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ ಏಕದಿನ ಪಂದ್ಯವು ರಾಂಚಿಯಲ್ಲಿ ನಾಳೆ ನಡೆಯಲಿದೆ. ಹೀಗಾಗಿ ರಾಂಚಿಗೆ ಭೇಟಿ ಕೊಟ್ಟಿರುವ ಟೀಮ್ ಇಂಡಿಯಾದವರು, ಅದರಲ್ಲಿ ಹಾರ್ದಿಕ್ ಪಾಂಡ್ಯರವರು ಧೋನಿ ಮನೆಗೆ ಭೇಟಿ ಕೊಟ್ಟು ಅವರ ಜೊತೆ ಕುಶಲೋಪರಿಯನ್ನು ವಿಚಾರಿಸಿದ್ದಾರೆ. ಇನ್ನು ಇವತ್ತಿನ ಮೂರನೇ ಟಾಪ್ ಸ್ಟೋರಿಗೆ ಬರೋದಾದ್ರೆ, ವರ್ಷದ ಕ್ರಿಕೆಟಿಗನಾದ ಬಾಬರ್ ಅಜಮ್. ಹೌದು ವೀಕ್ಷಕರೇ, ಬಾಬರ್ ಅಜಮ್ ಅವರು ICC Men's Cricketer of the Year ಮತ್ತು ICC Men's ODI Cricketer of the Year ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಹೌದು ವೀಕ್ಷಕರೇ, ಬಾಬರ್ ಅಜಮ್ ಅವರು ಅತ್ಯದ್ಭುತ ಫಾರ್ಮ್ನಲ್ಲಿದ್ದರು 2022ರಲ್ಲಿ. ಹೀಗಾಗಿ ಅವರಿಗೆ 2022ರ Men's ICC Player of the Year ಮತ್ತು ODI Player of the Year ಎರಡು ಅವಾರ್ಡ್ಗಳನ್ನು ಅವರಿಗೆ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇ ವಿಚಾರವಾಗಿ ಬರೋದಾದರೆ, IPL ಮಹಿಳಾ ಆಕ್ಷನ್ ಯಾವಾಗ ಮತ್ತು IPL ಆರಂಭ ಯಾವಾಗ ಆಗ್ತದೆ ಅಂತ. IPL ಮಹಿಳಾ ಆಕ್ಷನ್ ಬಂದ್ಬಿಟ್ಟು ಫೆಬ್ರವರಿ ಮಿಡ್ ವೀಕಲ್ಲಿ ಆರಂಭ ಆಗ್ತದೆ ಮತ್ತು ಈ ಒಂದು IPL ಬಂದ್ಬಿಟ್ಟು ಮಾರ್ಚ್ 2ರಿಂದ ಮಾರ್ಚ್ 24ರವಂದು ನಡೆಯಲಿದೆ ಎಂದು BCCI ಅಧಿಕಾರಿಗಳ ಮೂಲದಿಂದ ನಮಗೆ ತಿಳಿದು ಬಂದಿದೆ. ಇನ್ನು ಕೊನೆಯ ಅಪ್ಡೇಟ್ ಯಾವುದಪ್ಪ ಅಂತಂದರೆ, ಮೋಸ್ಟ್ ICC award ಪಡೆದ ತಂಡಗಳು ಯಾವ್ಯಾವ ಅಂತ ನೋಡ್ಕೊಂಡ್ಬಿಡೋಣ ಬನ್ನಿ. ಇಲ್ಲಿ ವೀಕ್ಷಕರೇ, ನಿಮಗೊಂದು ಸ್ಟ್ಯಾಟ್ಸ್ ಹೇಳ್ತೀನಿ. ಸೊ ನೀವು ಒಂದು ಸ್ಟ್ಯಾಟ್ಸ್ ಕೇಳಿದ ತಕ್ಷಣ ನೀವು ಬಹಳ ಅಚಲಿತರಾಗಬಹುದು, ಯಾಕಂತಂದರೆ ಆ ಸ್ಟ್ಯಾಟ್ಸ್ ಆ ಥರ ಇದೆ. ಬನ್ನಿ, ಇವತ್ತಿನ ಸ್ಟ್ಯಾಟ್ಸ್ ನೋಡೋದಾದರೆ, ಪಾಕಿಸ್ತಾನವರು 8 ICC ಅವಾರ್ಡ್ಗಳನ್ನು ಪಡೆದರೆ, ಸೌತ್ ಆಫ್ರಿಕಾ ತಂಡದವರು ಸಹ 8 ಅವಾರ್ಡ್ಗಳನ್ನು ಪಡೆದಿದ್ದಾರೆ. ಇನ್ನು ಇಂಗ್ಲೆಂಡ್ ತಂಡದವರು 12 ಅವಾರ್ಡ್ಗಳನ್ನು ಪಡೆದರೆ, ಆಸ್ಟ್ರೇಲಿಯಾದವರು 18. ಆದರೆ ನಮ್ಮ ಇಂಡಿಯಾದವರು ಬಂದ್ಬಿಟ್ಟು 22. ಆದರೆ ನಿಮಗೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಹೇಳ, ಆ 22 ಅವರಲ್ಲಿ ವಿರಾಟ್ ಕೊಹ್ಲಿ ಅವ್ರದ್ದು 9 ಇವೆ. ಸೊ ಇಲ್ಲಿ ಕಂಪೇರ್ ಮಾಡಿದ್ರೆ ಪಾಕಿಸ್ತಾನ 8, ಸೌತ್ ಆಫ್ರಿಕಾ 8. ಆದರೆ ಪಾಕಿಸ್ತಾನ, ಸೌತ್ ಆಫ್ರಿಕಾ ಎರಡು ತಂಡಗಳಿಗಿಂತ ಹೆಚ್ಚು ಅವಾರ್ಡ್ ಪಡೆದಿರೋದು ICC Virat Kohli ಒಬ್ಬರೇ ಅನ್ನೋದು ವಿಶೇಷ. ಇದು ವೀಕ್ಷಕರೇ, ನಮ್ಮ ವಿರಾಟ್ ಕೊಹ್ಲಿ. Virat Kohli one of the greatest batsman ಅನ್ನೋದ್ರೆ ಇಲ್ಲಿ ಡೌಟೇ ಇಲ್ಲ. ಸೊ ಆ ವಿಚಾರವಾಗಿ ಈ ಒಂದು ಸ್ಟ್ಯಾಟ್ಸ್ನ ನಿಮ್ಮ ಮುಂದೆ ಇಟ್ಟೆ. ಸೊ ಈ ಒಂದು ಇನ್ಫಾರ್ಮೇಷನ್ ಹೇಗೆ ಅನಿಸ್ತು ಮತ್ತು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ತಿರೋದು ನೋಡಿದ್ರೆ ನಮಗೆ ತುಂಬ ಖುಷಿ ಆಗ್ತಿದೆ. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗೋಣ ಅಂತಿದ್ದೀವಿ. ಸೊ ನಿಮ್ಮ ಸಹಕಾರ, ಬೆಂಬಲ ಬಹಳ ಬಹಳ ಬೇಕು. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.